ಎಲ್ಲ ಮೀರಿ ಅತಿ ಬುದ್ಧಿವಂತರಾದ, ವಿದ್ಯಾವಂತರಾದ ಸಾಕಷ್ಟು ಕಳ್ಳರು ನಿಮ್ಮ ಹಣವನ್ನ ಕದೀತಾ ಇದ್ದಾರೆ. ಈಗ ಹೊಸ ಟ್ರೆಂಡ್ ಏನಾಗಿದೆ ಅಂದ್ರೆ, ಯಾವುದೋ ಒಂದು ಅನ್ನೋನ್ ನಂಬರಿಂದ ನಿಮಗೆ ಕರೆ ಬರುತ್ತೆ ಅಥವಾ ಒಂದು ಲಿಂಕ್ ಬರುತ್ತೆ. ಅದರಲ್ಲಿ ಕಾಲ್ ಮಾಡಿ ನಾವು ಈ ತರ ಮುಂಬೈ ಕ್ರೈಮ್ ಪೊಲೀಸರು ಅಂತ ಮಾತಾಡ್ತಾರೆ. ಮುಂಬೈ ಕ್ರೈಮ್ ಪೊಲೀಸವರು, ನೀವು ಯಾವುದೋ ಒಂದು ಕೊರಿಯರ್ ಅನ್ನ ತೈವಾನ್ಗೆ ಮಾಡಿದ್ದೀರಿ, ಅಲ್ಲಿ ಅದರಲ್ಲಿ ಚೆಕ್ ಮಾಡಿದಾಗ ಒಂದು ಇಲ್ಲಿಗಲ್ ಪಾಸ್ಪೋರ್ಟ್ಸ್ ಇದೆ, ಡ್ರಗ್ಸ್ ಇದೆ, ಎಲ್ಲಾನು ಇಲ್ಲಿಗಲ್ ಐಟಮ್ಸ್ ಇದೆ, ನೀವು ಹಾಗಾಗಿ ಇದನ್ನ ಇದು ಮಾಡಬೇಕು, ನೀವು ಇಷ್ಟು ಹಣ ಕೊಟ್ರೆ ಅದು ದಂಡ ಕಟ್ಸ್ಕೊಳ್ತೀವಿ, ನಾವು ಮುಂಬೈ ಕ್ರೈಮ್ ಪೊಲೀಸವ್ರು ಮಾತಾಡ್ತಿದೀವಿ ಅಂತೇಳಿ ಅವ್ರು ನಿಮ್ಮನ್ನ ಹೆದರಿಸ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ನಂಬೇಡಿ. ಆದ್ರೆ ಅವ್ರು ನಿಮ್ಮನ್ನ ನಂಬೋ ಹಂಗ್ ಮಾಡ್ತಾರೆ. ಕಾರಣ ಅಂದ್ರೆ, ಆ ವಾಟ್ಸಪ್ ಮೂಲಕನೇ ನಿಮ್ಗೆ ಪೊಲೀಸ್ ಅವರು ಕಳ್ಳರನ್ನ ಹಿಡ್ಕೊಂಡು ಅವ್ರಿಗೆ ಮುಖಕ್ಕೆ ಕಪ್ಪು ಬಟ್ಟೆ ಹಾಕಿರೋದನ್ನೆಲ್ಲ ಚಿತ್ರಗಳನ್ನ ನಿಮ್ಗೆ ವಾಟ್ಸಪ್ ಅಲ್ಲಿ ಮಾಡ್ತಾರೆ. ಅದನ್ನ ನೀವೆಲ್ಲ ನಂಬಿ ಅವರುಗಳಿಗೆ ಹಣ ಹಾಕ್ತೀರಿ. ದಯವಿಟ್ಟು ಇದನ್ನ ಮಾಡಕ್ ಹೋಗ್ಬೇಡಿ. ಆ ತರ ಏನಾದ್ರೂ ಬಂತಂದ್ರೆ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ತಿಳಿಸಿ, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ. ಒಂದು ವೇಳೆ ನೀವು ಯಾಮಾರಿ ಆದ್ರೂ ಸಹಿತ ಅವ್ರಿಗೆ ಹಣ ಹಾಕಿದ್ದೆ ಆದ್ರೆ ಇಮಿಡಿಯೇಟ್ ಆಗಿ 1930ಗೆ ಕಾಲ್ ಮಾಡಿ ಡೀಟೇಲ್ಸ್ ಕೊಡಿ. ನಿಮ್ಮ ಹಣ ಎಲ್ಲೂ ಹೋಗ್ಲಾರ್ದಂಗೆ ಇಮಿಡಿಯೇಟ್ ಆಗಿ ಅಲ್ಲೇ ತಡೆ ಹಿಡಿತಾರೆ.